ಮುನಿ ಜೈಲಿನ ಒಳಗಡೆ, ದರ್ಶನ್ ಜೈಲಿನ ಹೊರಕ್ಕೆ. ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತವನೇ. ದರ್ಶನ ಮೋಸ್ಟ್ಲಿ ತಾನು ಮಾಡಿದಿರೋ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ. ಮುನಿನ ಎಕ್ಸ್ಪೋಸ್ ಮಾಡಿದ್ ನಾನೇ, ಬಟ್ ಆದ್ರೆ ಸಾಥ್ ಕೊಟ್ಟಿದ್ದು ಕರ್ನಾಟಕದ ಸಿ ಎಂ ಅಂತ ಎರಡೇ ಮಾತೇ ಇಲ್ಲ. ಎಂಟೈರ್ ಎಪಿಸೋಡ್ ಅನ್ನ ಸಿ ಎಂ ಮತ್ತೆ ಅವರ ಟೀಮ್ ಮಾನಿಟರ್ ಮಾಡ್ತಾ ಇದ್ರು ಅನ್ನೋದು ಕೂಡ ನಂಗೆ ಗೊತ್ತಿದೆ. C M was monitoring what was happening with M L A Munirathna. Munirathna ಜೊತೆ ಏನಾಗ್ತಾ ಇದೆ ಅಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಿದ್ದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯನವರು, ಜೊತೆಲಿ ಅವರ ಟೀಮು, ನನಗೆ ಗೊತ್ತಿದೆ. ಓಕೆ, ಏನೋ thanks C M, you're lovely C M, you're love to C M. I really ನಮ್ಮ ಅಡ್ಮೈರ್ ಮಾಡ್ತೀವಿ. ಇಂಥ ಸಿ ಎಂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದರೆ, ಬಲೆ ಹಾಕ್ರೆ, ಹಂಟ್ ಮಾಡಿದ್ರೆ ಕ್ಯಾಚ್ ಮಾಡದೆ ನಮ್ಮ ಸಿ ಎಂ. ನಾವು ಬಲೆ ಹಾಕ್ರೆ ನಮ್ಮ ಸಿ ಎಂ ಆ ಬಲೆಯಿಂದ ಎಳ್ಕೊಂಡು ಜೈಲ್ಗೆ ಹಾಕಿದ್ರು. It's in the larger public interest. ಅದ್ರಲ್ಲಿ politics ಅಂತೂ ಏನೂ ಇಲ್ಲ. ನಾಳೆ ಸಹ ನಾನ್ ತಪ್ಪು ಮಾಡಿದ್ರು ಕೂಡ ಅದೇ ಕ್ರಮನೇ ತಗೊಳ್ಬೇಕು. ನಾನ್ ಮಾಡಲ್ಲ, ಅದು ಬೇರೆ ವಿಚಾರ. ಬಟ್ ನಾವ್ ಹೇಳಿದಂತೆ ಕಾನೂನು ಮುಂದೆ ಎಲ್ಲರೂ ಒಂದೇ. Article fourteen of Indian Constitution says equality before law, and C M Siddaramaiah stands with the Article fourteen and he has showed the power of Article fourteen. ಸಲಾಂ ಡಾಕ್ಟರ್ ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸಲಾಂ. ಆ, ಹಿಂದುಳಿದ ನಾಯಕರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅನ್ನೋದು ನಮ್ಮ ಒಂದು ಬೆ- ಮುನಿ ಜೈಲಿನ ಒಳಗಡೆ, ದರ್ಶನ್ ಜೈಲಿನ ಹೊರಕ್ಕೆ. ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತವನೇ. ದರ್ಶನ ಮೋಸ್ಟ್ಲಿ ತಾನು ಮಾಡಿದಿರೋ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ. ಮುನಿನ ಎಕ್ಸ್ಪೋಸ್ ಮಾಡಿದ್ ನಾನೇ, ಬಟ್ ಆದ್ರೆ ಸಾಥ್ ಕೊಟ್ಟಿದ್ದು ಕರ್ನಾಟಕದ ಸಿ ಎಂ ಅಂತ ಎರಡೇ ಮಾತೇ ಇಲ್ಲ. ಎಂಟೈರ್ ಎಪಿಸೋಡ್ ಅನ್ನ ಸಿ ಎಂ ಮತ್ತೆ ಅವರ ಟೀಮ್ ಮಾನಿಟರ್ ಮಾಡ್ತಾ ಇದ್ರು ಅನ್ನೋದು ಕೂಡ ನಂಗೆ ಗೊತ್ತಿದೆ. C M was monitoring what was happening with M L A Munirathna. Munirathna ಜೊತೆ ಏನಾಗ್ತಾ ಇದೆ ಅಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಿದ್ದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯನವರು, ಜೊತೆಲಿ ಅವರ ಟೀಮು, ನನಗೆ ಗೊತ್ತಿದೆ. ಓಕೆ, ಏನೋ thanks C M, you're lovely C M, you're love to C M. I really ನಮ್ಮ ಅಡ್ಮೈರ್ ಮಾಡ್ತೀವಿ. ಇಂಥ ಸಿ ಎಂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದರೆ, ಬಲೆ ಹಾಕ್ರೆ, ಹಂಟ್ ಮಾಡಿದ್ರೆ ಕ್ಯಾಚ್ ಮಾಡದೆ ನಮ್ಮ ಸಿ ಎಂ. ನಾವು ಬಲೆ ಹಾಕ್ರೆ ನಮ್ಮ ಸಿ ಎಂ ಆ ಬಲೆಯಿಂದ ಎಳ್ಕೊಂಡು ಜೈಲ್ಗೆ ಹಾಕಿದ್ರು. It's in the larger public interest. ಅದ್ರಲ್ಲಿ politics ಅಂತೂ ಏನೂ ಇಲ್ಲ. ನಾಳೆ ಸಹ ನಾನ್ ತಪ್ಪು ಮಾಡಿದ್ರು ಕೂಡ ಅದೇ ಕ್ರಮನೇ ತಗೊಳ್ಬೇಕು. ನಾನ್ ಮಾಡಲ್ಲ, ಅದು ಬೇರೆ ವಿಚಾರ. ಬಟ್ ನಾವ್ ಹೇಳಿದಂತೆ ಕಾನೂನು ಮುಂದೆ ಎಲ್ಲರೂ ಒಂದೇ. Article fourteen of Indian Constitution says equality before law, and C M Siddaramaiah stands with the Article fourteen and he has showed the power of Article fourteen. ಸಲಾಂ ಡಾಕ್ಟರ್ ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸಲಾಂ.
ಹಿಂದುಳಿದ ನಾಯಕರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅನ್ನೋದು ನಮ್ಮ ಒಂದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.